ಕೂಡ್ಲಿಗಿ ವಿದ್ಯಾರ್ಥಿಗಳ ಶಿಕ್ಷಣದ ಭವಿಷ್ಯದೊಂದಿಗೆ ಕೆಲ ಡೋಂಗಿ ಶಿಕ್ಷಕರ ಚಿನ್ನಾಟ, ಕ್ರಮ ತೆಗೆದುಕೊಳ್ಳದ ಇಒಗೆ ಧಿಕ್ಕಾರ ಎಸ್ಡಿಎಂಸಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತ ತಲುಪಿವೆ. ಅದಕ್ಕೆ ಮೂಲ ಕಾರಣ ಡೋಂಗಿ ಶಿಕ್ಷಕರು ಹಾಗೂ ಅವರಿಗೆ ಕುಮ್ಮಕ್ಕು ನೀಡುತ್ತಿರುವ ವಿರುದ್ಧ ಕ್ರಮ ಕೈಗೊಳ್ಳದ ಶಿಕ್ಷಣ ಅಧಿಕಾರಿಗಳೇ ನೇರ ಹೊಣೆ ಎಂದು ಎಸ್ಡಿಎಂಸಿ ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಜೂನ್ 18ರಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಎಸ್ಡಿಎಂಸಿ ಆ ಹತ್ತಾರು ಮುಖಂಡರುಗಳು ಹಾಗೂ ಕಟ್ಟಡ ಕಾರ್ಮಿಕ ಮುಖಂಡರು ಪತ್ರಕರ್ತರೊಂದಿಗೆ ಮಾತನಾಡಿದರು. ವಿದ್ಯಾರ್ಥಿಗಳು ಕಲಿಯುವಂತ ಭವಿಷ್ಯದ ಜೀವನದೊಂದಿಗೆ ಚಿನ್ನಾಟವಾಡುವ ಡೋಂಗಿ ಶಿಕ್ಷಕರಿಗೆ ಹಾಗೂ ಅವರಿಗೆ ಕುಮ್ಮಕ್ಕು ನೀಡುವ ಶಿಕ್ಷಣ ಅಧಿಕಾರಿಗೆ ಧಿಕ್ಕಾರ ಎಂದು ಘೋಷಣೆಗಳನ್ನ ಕೂಗಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಎಸ್ಡಿಎಂಸಿ ರಾಜ್ಯ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ನೇತೃತ್ವದಲ್ಲಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸುತ್ತಿಲ್ಲ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಶಿಕ್ಷಕರು ಸಂಪೂರ್ಣ ವಿಫಲವಾಗಿದ್ದಾರೆ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಅನೇಕ ಸಮಸ್ಯೆಗಳ ಸೇರಿದಂತೆ ವಿವಿಧ ಗಂಭೀರ ಆರೋಪಗಳಿದ್ದು, ಸಂಬಂಧಿಸಿದಂತೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಶಿಸ್ತು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ತಾಲೂಕು ಎಸ್ಡಿಎಂಸಿ ಪದಾಧಿಕಾರಿಗಳು ತಮ್ಮ ಹಕ್ಕೊತ್ತಾಯ ಪತ್ರವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ್ ಕರ್ಣಂರವರಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ದಲಿತ ಹಕ್ಕುಗಳ ಸಮಿತಿಯ ಜಿಲ್ಲಾ ಕಾರ್ಯದರ್ಶಿ ಬಿಟಿ ಗುದ್ದಿ ಚಂದ್ರು, ಎಸ್ಡಿಎಂಸಿ ತಾಲೂಕು ಅಧ್ಯಕ್ಷರು ಕೂಡ್ಲಿಗಿ ಟಿ ಭಾಗ್ಯಮ್ಮ ಸೇರಿದಂತೆ ವಿವಿಧ ಮುಖಂಡರು ಮಾತನಾಡಿದರು. ಬೊಮ್ಮಘಟ್ಟ ಪಂಪಾವತಿ ಕೊಟ್ರೇಶ್, ಹಾರಕಭಾವಿ ಕಾರ್ಮಿಕ ಮುಖಂಡರು ಕರಿಯಪ್ಪ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀವಿ. ಯಾಕೆ ಕಳಿಸ್ತೀವಿ ಅಂದರೆ ಅವ್ರಿಗೆ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ, ಚೆನ್ನಾಗಿ ಕಲಿಸ್ತಾರೆ. ಖಾಸಗಿ ಶಾಲೆಗೆಲ್ಲ ಕಟ್ಟಿ ಫೀಸ್ ಕಟ್ಟಿ ಓದ್ಸೋಕ್ಕಾಗಲ್ಲ ನಮಗೆ ಅಂತೇಳಿ ನಾವು ಗೌರ್ಮೆಂಟ್ ಸ್ಕೂಲಿಗೆ ಹಾಕ್ತೀವಂದರೆ ಅವ್ರ ಮಕ್ಕಳನ್ನ ಯಾಕೆ ಇಟ್ಕೊಂತಾರೆ ಗೊತ್ತಾ? 12:30 ಆದ ತಕ್ಷಣ ರೊಟ್ಟೆ ತಗೊಂಬ, ಮೊಸರು ತಗೊಂಬ, ಹಾಲು ತಗೊಂಬ, CRP ಬಂದಾರ ಅವರಿಗೆ ಬ್ರೂ ತಗೊಂಬರ್ರಿ, ಕಾಫಿ ತಗೊಂಬರ್ರಿ, ಇಂಥವಕ್ಕೆಲ್ಲ ಮಕ್ಕಳು ಉಪಯೋಗಿಸ್ಕೊಂತಾರಂದ್ರೆ ವಿದ್ಯಾಭ್ಯಾಸ ಕೊಡೋದೇ ಇಲ್ಲ ಅವ್ರಿಗೆ. ಯಾವುದೇ ಸ್ಕೂಲಾಗಲಿ ಎಷ್ಟು ಸ್ಕೂಲ್ ಕೂಡ ಹೋಗಿ ನೋಡ್ಕೊಂಬಂದ್ರು ಅದೇ 12:30ಗೆ ಆತಂದ್ರೆ ಫಸ್ಟ್ ಟೀಚರಿಗೆ ಊಟ ತಂದು ಕೊಡ್ಬೇಕು ಅವರು ಮಕ್ಕಳು. ಅದು ಎಲ್ಲಿ ರೊಟ್ಟಿ ಮಾಡ್ತಾರಂದ್ರೆ ಅಲ್ಲಿ ಹೋಗಿ ರೊಟ್ಟಿ ತಂದು ಕೊಡ್ಬೇಕು ಅವರು. ಅದು ಲೈವ್ ನಾನೇ ನೋಡೀನಿ. ಹೇಳಿ ಈ ಥರ ಮಕ್ಕಳನ್ನ ಕಳಿಸ್ಬೇಡ್ರಿ ಅಂದರೆ ಅವ್ರು ಅದೇ ರೀತಿನೇ ಮಾಡೋದು. ಆಮ್ಯಾಗ ಇನ್ನೂ ಒಂದೇನಂದ್ರೆ CRP ಬಂದ ತಕ್ಷಣ ಅವ್ರಿಗೆ ಸುಸ್ತಾಗಿ ಬಂದ್ಬಿಟ್ರಂತಮ್ಮ ಸಾರು ಹೋಗ್ರಿ, ಅವ್ರು ಪಾಠ ಬರಿತಿರ್ಲಿ. ಅಲ್ಲಿ ಅವತ್ತು ಎಕ್ಸಾಮ್ ಇದ್ರು ಅವ್ರಿಗೆ ಮಕ್ಕಳಿಗೆ ಕಳ್ಸ್ಯಾರ, ಬ್ರೂ ತಗೊಂಬರ್ರಿ ಹೋಗ್ರಿ ಸಾರ್ ಬಂದಾರೆ ಅಂತೇಳಿ. ಶಿಕ್ಷಣ ಕೊಡಂಗೆ ಇಲ್ಲ ಗೌರ್ಮೆಂಟ್ ಸ್ಕೂಲಾಗ. ಯಾರು ಬಟ್ಟೆ ಮಾರೋರು ಬಂದ್ರು ಅಲ್ಲೇ ಶಾಪಿಂಗ್ ಅವ್ರದ್ದು. ಸ್ಕೂಲ್ಗಳಿಗೆ ಶಾಪಿಂಗ್, ಒಂದು ಏನೇ ಬಂತಂದ್ರೆ ಅಲ್ಲೇ ಶಾಪಿಂಗ್ಗಳೇ. ಇಂಥ ಗೌರ್ಮೆಂಟ್ ಸ್ಕೂಲ್ಗಳು ಹಿಂಗೆ ಈ ಥರ ಆದರೆ ಮಕ್ಕಳನ್ನ ಯಾರು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ತಾರೆ? ಫಸ್ಟ್ ಅಧಿಕಾರಿನೇ ಚೆನ್ನಾಗಿಲ್ಲ. ಅಧಿಕಾರಿ BO sir ಚೆನ್ನಾಗಿದ್ದಿದ್ರೆ ಅವರೆಲ್ಲ ಸ್ಟಾಫ್ ಚೆನ್ನಾಗಿರ್ತಿದ್ರು, ಅವ್ರು ಎಲ್ಲೇ ಹೋಗ್ಲಿ ಸುಮ್ಮನೆ ಇರ್ತಾರೆ. ಇವರು ನಾವು ಹೋಗಿ ಸ್ಕೂಲ್ ಕೇಳಿದ್ರೆ ನಿಮಗೆ ಏನು ರೈಟ್ಸ್ ಐತಿ ಹೋಗಿ ಕೇಳಕ್ಕ, ನೀವು ಯಾರು? ನೀವು ಸ್ಕೂಲ್ಗಳಿಗೆ ಹೋಗಿ ಏನು ಕೇಳ್ತೀರಿ? ನಮ್ಮನ್ನು ಕೇಳ್ಬೇಕು ನೀವು. ಇವ್ರನ್ನೇನು ಕೇಳ್ಬೇಕು? ಇವ್ರನ್ನೇನು ಕೇಳಂಗಿಲ್ಲ. ಇವ್ರನ್ನೇನಾದ್ರು ಕೇಳಿದ್ರೆ ಏನಂತಾರ ನಾವು ನೋಡ್ಕೊಂತೀವಿ, ಇವ್ರು ಏನು ನೋಡ್ಕೊಳಲ್ಲ. ಅದೇ ಹೇಳ್ತೀವಲ್ಲ, ಮಕ್ಕಳನ್ನ ಅವ್ರ ಕೆಲ್ಸಕ್ಕೆ ಉಪಯೋಗಿಸ್ಕೊಂತಾರ, ಅವ್ರ ಕೆಲ್ಸಕ್ಕೆ ಅಷ್ಟೇ ಉಪಯೋಗಿಸ್ಕೊಳೋದು, ಅವ್ರು ಇನ್ಯಾವುದಕ್ಕೂ ಉಪಯೋಗಿಸ್ಕೊಳೋದಿಲ್ಲ. ಅವ್ರು ಈಗ 8ನೇ ಕ್ಲಾಸ್ ಮಕ್ಕಳು ABCD, ನಾನೇ ಜೂನಿಯರ್ ಕಾಲೇಜಿಗೆ ಹೋಗಿನಿ, 8ನೇ ಕ್ಲಾಸ್ ಮಕ್ಕಳಿಗೆ 1 ABCD ಬರಲ್ಲ, 1 2 3 ಬರಲ್ಲ, ಮಗ್ಗಿ ಬರಲ್ಲ. ಅವ್ರು ಇನ್ನೇನು ಕಲಿತಾರ? 1ರಿಂದ 8 7ನೇ ಕ್ಲಾಸ್ ತನಕ ನೀವು ಗೌರ್ಮೆಂಟ್ ಸ್ಕೂಲಾಗ ಏನು ಕಲ್ಸ್ಕೊಟ್ರು? ಅದೇ ಅವ್ರು ಏನೇ ಶಾಪಿಂಗ್ ಮಾಡಲಿ, ಅವ್ರಿಗೆ ಊಟ ತಂದ್ಕೊಡಕ, ರೊಟ್ಟಿ ತಂದ್ಕೊಡಕ, ಮಿರ್ಚಿ ತಂದ್ಕೊಡಕ, ಅದಕ್ಕೆ ಇಟ್ಕೋಬೇಕು. ಅದಕ್ಕಷ್ಟೇ ಅವ್ರು ಇಟ್ಕೊಳೋದು. ಅದನ್ನ ತಗೊಂಡ್ ಬಾ, ಇದನ್ನ ತಗೊಂಬ, ಅವ್ರು ಏನು ಕಲ್ಸೋದಿಲ್ಲ. ಇವ್ರೇನು BOದರ್ಗೆ ಬಂದು ಹೇಳಿದ್ರೆ ಈ ಥರ ಮಾಡ್ತದಾರ ಸರ್ ಅಂದ್ರೆ ಅವ್ರು ಏನು ಹೇಳಿದ್ರು, ಸರಿ ಅಮ್ಮ ನಾವು ಹೋಗಿ ನೋಡ್ತೀವಿ. ಒಂದ್ ದಿನಕ್ಕೂ ಬಂದಿಲ್ಲ ಯಾವ ಶಾಲೆಗೂ. ಒಂದ್ಸತಿ ಯಾವ ಗೌರ್ಮೆಂಟ್ ಸ್ಕೂಲಾಗ ಹೋಗಿ ನಾವು ವಿಸಿಟ್ ಹಾಕಿರೋದೇ ನೋಡಿಲ್ಲ. ಏನಣ್ಣ ನಾವು ನೋಡಿವ, ಈಗ ಬಂದು ಒಂದು ವರ್ಷ ಆತಲ್ಲ ಅವರು, ಒಂದು ವರ್ಷ ಆಯ್ತು.
ನಾಮಕಾಸ್ತಿಗೆ ವಿಸಿಟ್ ಆಗ್ತಾರೆ.
ಒಂದು ವರ್ಷದಲ್ಲಿ ಯಾರು ಹೋಗಿಲ್ಲ. ಹೋದ್ರೆ ಯಾರಾದ್ರೂ ಪತ್ರಿಕೆದಾರು ಹೋಗ್ಬೇಕು, ನೋಡ್ಬೇಕು. ಅದು ಮಧ್ಯಾಹ್ನ 3 ಗಂಟೆ 3:30 ಆತಂದ್ರೆ ಯಾವ ಆಫೀಸ್ನಾಗ ಟೀಚರ್ಸೇ ಇರಲ್ಲ, ಒಂದು ಶಾಲೆಗೂ ಟೀಚರ್ಸ್ ಇರಲ್ಲ. ಇದನ್ನ ಹೋಗಿ ಹೇಳ್ರಿ ಅಂತ ನಾನು ಸಾರಿಗೆ ಹೇಳ್ತೀನಿ.
ಹಾಗಾಗಿ ಇಡೀ ತಾಲೂಕಿನ ಹಿಂದುಳಿದ ತಾಲೂಕಂತ ಹಣೆಪಟ್ಟಿ ಕಟ್ಕೊಂಡಿದ್ದೀವಿ ನಾವು. ಹಣೆಪಟ್ಟಿಯನ್ನು ಕಟ್ಕೊಂಡಿದ್ರು ಕೂಡ ನಮಗೆ ಶಿಕ್ಷಣ ಇವತ್ತು ನಮ್ಮ ಕೈಗೆ ಸಿಗ್ತಿದೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿದೆ. ಶಿಕ್ಷಣ ನಮಗೆ ಸಿಗ್ತಿದೆಯಾ ನಮಗೆ ಕೈಗೆಟಕೋದ ರೀತಿಯಲ್ಲಿ ಅಂತ. ಈ BO ಮತ್ತು ಮೇಲ್ ಉಸ್ತುವಾರಿ ಡಿಸ್ಟಿಕ್ ಆಫೀಸ್ಗಳೆಲ್ಲ ಸಂಸ್ಥೆಗಳಿಗೆ ಮಾತ್ರ ಪರ್ಮಿಷನ್ ಕೊಡ್ತಿದ್ದಾರೆ ಇವರು. ನಮ್ಮ ಶಾಲೆ, ನಮ್ಮ ಶಿಕ್ಷಕರು ಭರ್ತಿ ಆಗಿದೆಯೋ, ಹಾಜರಾತಿ ಆಗಿದೆಯೋ, ನಮ್ಮ ಬಡ ಮಕ್ಕಳು ಯಾವ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಯಾವ ಹಳ್ಳಿಯಲ್ಲಿ ಯಾವ ಟೀಚರ್ಸು ಏನು ಪಾಠ ಮಾಡ್ತಿದ್ದಾರೆ ಅಂತ ಒಂದು ಪುರ್ಸತ್ತಿಲ್ಲ ಇವ್ರಿಗೆ. ನಾವು ಮಾತ್ರ ಹೇಳಕ್ಕೆ ಬಂದಿದ್ದೀವಿ ಅಂತೇಳಿ ಪುರ್ಸತ್ತಿಲ್ಲ ಅಂತ ಹೇಳ್ತಾರೆ ಜವಾಬ್ದಾರಿ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ಈ BO. ಯಾಕ್ರಿ ಈ ರೀತಿ ಬಡವ್ರ ಮೇಲೆ ಹೊಟ್ಟೆ ಬಡಿ.
ಕಾರ್ಯಕ್ರಮ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಕಟ್ಟಡ ಕಾರ್ಮಿಕರ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೂ ಈ ಶಿಕ್ಷಣದ ಬಗ್ಗೆ ಎಲ್ಲರೂ ಕೂಡ ಹೇಳಿದರು. ನಾನು ಹೆಚ್ಚಿಗೆ ಮಾತಾಡೋಕೆ ಹೋದ, ನಾನು ಒಂದೆರಡು ಮಾತಾಡ್ತಾ ಇದ್ದೀನಿ. ಎಲ್ಲ ಸ್ಕೂಲಲ್ಲೂ ಕೂಡ ಅವರಿಗೆ ಮಕ್ಕಳಿಗೆ ಏನು ಊಟ ಕೊಡ್ತಾರೋ, ಅನ್ನ ಸಾಂಬಾರು ಕೊಡ್ತಾರೆ, ಅವರು ಫ್ರೆಶ್ ಸ್ಕೂಲಾಗೂ ಮಾಡ್ಸಂತ ಇದ್ದಾರೆ. ನಾವು ನಮ್ಮ ಊರಲ್ಲಿ ಕೂಡ ಇದನ್ನೆಲ್ಲ ಸರ್ಚ್ ಮಾಡಿದ್ವಿ, ಆಮೇಲೆ ಸುತ್ತಮುತ್ತ ಹಳ್ಳಿ ಕೂಡ ಸರ್ಚ್ ಮಾಡಿದ್ವಿ. ಅವ್ರು ಏನಪ್ಪ ಒಳ್ಳೊಳ್ಳೆ ಫುಡ್ ಅಲ್ಲಿ ಮಕ್ಕಳಿಗೆ ಅನ್ನ ಸಾಂಬಾರು ಕೊಟ್ಟರೆ ಇವರು ಒಳ್ಳೊಳ್ಳೆ ಫುಡ್ಡು ಇಲ್ಲ ರೊಟ್ಟಿ ಮಾಡ್ಸಂತಾರೆ, ಇಲ್ಲ ಚಪಾತಿ ಮಾಡ್ಸಂತಾರೆ, ಇಲ್ಲ ಮುದ್ದೆ ಮಾಡ್ಸಂತಾರೆ. ನಾವು ಸ್ಕೂಲ್ ಒಳಗೆ ನಾವು ಇದನ್ನೆಲ್ಲ ಕಣ್ಣಾರ ನೋಡಿದ್ವಿ.
ಶಾಲೆ ಒಳಗೆ? ಅಂದ್ರೆ ವಿದ್ಯಾರ್ಥಿಗಳಿಗಿಲ್ಲ.
ವಿದ್ಯಾರ್ಥಿಗಳು ಇಲ್ಲ, ಅವ್ರಿಗೆ ಏನು ಸ್ಪೆಷಲ್ ಬೇಕೋ ಆ ಸ್ಪೆಷಲ್ ಆಗಿ ವಿದ್ಯಾರ್ಥಿಗಳಿಗೆ ಮಾಮೂಲಿ ಡೈಲಿ ಅನ್ನ ಸಾಂಬಾರು, ಇಲ್ಲ ಶನಿವಾರ ಏನಾದ್ರು ಚಿತ್ರಾನ್ನ ಉಪ್ಪಿಟ್ಟು ಮಾಮೂಲಿ ಕೊಟ್ಟೆ ಕೊಡ್ತಾರೆ. ಇವರು ಮಾಸ್ಟರ್ಗಳು ಪ್ರತಿಯೊಬ್ಬರು ಒಳ್ಳೊಳ್ಳೆ ಊಟವನ್ನು ಮಾಡಿಸ್ಕೊಂಡು ಅವ್ರಿಗೆ ಮಕ್ಕಳಿಗೆ ಶಿಕ್ಷಣ ಕೊಡಲಿಲ್ಲ. ಇವರು ಕೆಲವೊಬ್ರು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದಾರೆ. ಈಗ ಮೇಡಮ್ ಅವರು ಕೂಡ ಶಾಪಿಂಗ್ ಬಗ್ಗೆ ಹೇಳಿದ್ರು, ನಾವು ಕೂಡ ಇದನ್ನ ಕಣ್ಣಾರೆ ಕೂಡ ನಾವು ನೋಡಿದ್ವಿ. ದಯಮಾಡಿ ಇದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸಬೇಕು.
ಕರೀರಿ.
ಇದನ್ನ ಸರಿಪಡಿಸಲಿದ್ರೆ ನಾವು ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಸರ್ವ ಸದಸ್ಯರು ಕೂಡ ಒಂದು ಮನವಿಯಲ್ಲಿ ಕೋಟೇಶ್ ಅಂತ ಅರಣ್ಕೋಳು.
ಅಣ್ಣ, ಬಾಲಕಿಯರ ಶಾಲೆ ಇಲ್ಲೇ ಪಕ್ಕದಾಗೆ ಐತಿ. ಅಲ್ಲಿ ಶನಿವಾರ ಮಧ್ಯಾಹ್ನ ಉತ್ತಮ.
ಕೋರ್ಡಿನೇಟ್ರು ಇವರೆಲ್ಲ ಏನು ಮಾಡ್ತಾ ಇದಾರೆ? CRP BRP coordinator ಏನು ಮಾಡ್ತಾ ಇದಾರೆ? ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ವಿಸಿಟ್ ಕೊಡ್ತಾರೆ. ಹೌದಾ ಹೌದಾ, ಹಾಂ, ಆತ ಮಾಡ್ಕೊಂಡು ಹೋಗ್ಲಿ, ಮಕ್ಕಳಿಗೂ ಶಾಲೆಗೆ ಹೋಗ್ಲಿ, ನಿಮಗೇನು? ಗಂಟೆ ಹೊಡೆದು ಸಂಬಳ ತಗೊಳೋರಿಗೆ ನಿಮಗೇನು? ಇವತ್ತಿಗೂ ದಾಖಲಾತಿಗಳಿಲ್ಲ. PRP CRPಯಲ್ಲಿ ಇವತ್ತಿಗೂ ದಾಖಲಾತಿಗಳಿಲ್ಲ. ಇಂಥ ಅಧಿಕಾರಿಗಳು ನಮಗೆ ಬೇಕಾ? ಇವ್ರನ್ನ ಕೂಡಲೇ ನಾನು ಹೇಳ್ತಾ ಇದ್ದೀನಿ ಜಿಲ್ಲಾಧಿಕಾರಿಗಳಿಗೆ, DCಗೆ, ಇಂಥವರನ್ನ ಕೂಡಲೇ ಅಮಾನತ್ ಮಾಡ್ಬೇಕು. ಕೂಡಲೇ ಮಕ್ಕಳ ಜೀವನದ ಕುಂಟ ಆಟ ಆಡುವ ಅಧಿಕಾರಿಗಳಿಗೆ ಕೂಡಲೇ ಅಮಾನತ್ ಮಾಡ್ಬೇಕು. ನಾನು ಸುಳ್ಳಂದ್ರೆ, ನಾನು ಒಬ್ಬ ಗುನ್ನಳ್ಳಿ ರಾಘವೇಂದ್ರ ಕಾರ್ಮಿಕ ಮುಖಂಡ ಮತ್ತು ಶಾಲೆ ಅಭಿವೃದ್ಧಿ ಮೇಲು ಉಸ್ತುವಾರಿ ಸಮಿತಿ ಅಧ್ಯಕ್ಷ, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂದ್ರೆ ನೀವು ಏನು ಹೊಸಪೇಟೆಗೆ ವಿಸಿಟ್ ಕೊಟ್ಟಿರಲ್ಲ ಸ್ಕೂಲ್ಗಳು, ಕೂಡ್ಲಿಗಿ ತಾಲೂಕಿನಲ್ಲಿ ವಿಸಿಟ್ ಕೊಡ್ರಿ. ಬೆಳಿಗ್ಗೆ 9 ಗಂಟೆಗೆ ಹೋಗ್ರಿ, ಒಬ್ಬ ಶಿಕ್ಷಕರು ಬಂದಿರೋದಲ್ಲ, 9:30 10 ಗಂಟೆ ಆದ್ರೂ ಕೂಡ ಬಂದಿರೋದಲ್ಲ. ಹಳ್ಳಿಗಳು ಕತೆ ಹೇಳಬಾರ್ದು, ಹೇಳತಿರೋದು ಅಂತ ವಿಪರೀತ ಲೋಪದೋಷ ಕಂಡು ಬರ್ತದೆ ಶಿಕ್ಷಣ ಇಲಾಖೆಗೆ. ಏನಾಗಿದೆ ಇವತ್ತು? ಶಿಕ್ಷಣ ಯಾವ ಮಟ್ಟಕ್ಕೆ ಹೋಗಿದೆ? ಶಾಲೆಗಳೆಲ್ಲ, ಸರ್ಕಾರಿ ಶಾಲೆಗಳೆಲ್ಲ ಬಾಗಿಲು ಮುಸ್ತದವು. ಯಾಕೆ ಮುಸ್ತದವೆ? ಯಾಕೆ ಮುಸ್ತದವೆ? ಮಾಧ್ಯಮ ಮಿತ್ರರೇ, ಇದು ನಿಜವಾಗಲೂ ಇಲ್ಲಿಗೆ ಬಿಡಬಾರ್ದು. ನಾವು ಮಾಧ್ಯಮ ಮಿತ್ರರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇವೆ. ನಾವು ಹೋರಾಟ ಮಾಡೋರು, ನಾವು ಪ್ರಪಂಚಕ್ಕೆ ನಿಜವಾದ ಪೆನ್ನಲ್ಲಿದ್ದ ಬರೆಯತಕ್ಕಂಥವ್ರು ನೀವು ಮಾಧ್ಯಮ ಮಿತ್ರರೇ. ಯಾರ ಮಕ್ಕಳಾದ್ರೇನು, ಮಕ್ಕಳು ಮಕ್ಕಳೇ. ಇವರು ಶಿಕ್ಷಕರ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸ್ತಾರೆ. ಶಿಕ್ಷಕರ, ಗೋರ್ಮೆಂಟ್ ಶಿಕ್ಷಕರ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸ್ತಾರೆ. ನಮ್ಮ ಮಕ್ಕಳ ಕುಂಟ, ನಮ್ಮ ಮಕ್ಕಳ ಜೀವನದ ಜೊತೆ ಕುಂಟ ಆಟ ಆಡ್ತಾರೆ. ಸರ್ಕಾರಿ ಉಪ್ಪು ತಿಂದು ಸರ್ಕಾರಕ್ಕೆ ದ್ರೋಹ ಬಗಿತಾರೆ. ಅಲ್ಲ ಸ್ವಾಮಿ, ನಾನು ಸರ್ಕಾರದ ಉಪ್ಪು ತಿಂತಾ ಇದೀನಿ, ಸರ್ಕಾರದ ಋಣ ತೀರ್ಸ್ಬೇಕಪ್ಪ ಅಂದ್ರೆ ನನ್ನ ಮಗನ ನನ್ನ ಶಾಲೆಗೆ ಸೇರಿಸು, ಸರ್ಕಾರಿ ಶಾಲೆಗೆ ಸೇರಿಸು ನಿನ್ನ ಮಗನ ಅಂದ್ರೆ ನಿಮಗೆ ನೀವೇ ಗುಣಮಟ್ಟದ ಶಿಕ್ಷಣ ಕೊಡೋಕ್ಕಾಗ್ತಾ ಇಲ್ಲ ಅಂತ. ನಮಗೆ ನಾವೇ, ನಾನೊಬ್ಬ ಶಿಕ್ಷಕ, ಗೌರ್ಮೆಂಟ್ ಶಿಕ್ಷಕನಾಗಿ ನನ್ನ ಮಗನ್ನ ಸರ್ಕಾರಿ ಶಾಲೆಗೆ ಸೇರಿಸಿದ್ರೆ ಜನ ಏನಂತಾರೆ ಸ್ವಾಮಿ? ಏನಂತಾರೆ ಜನ? ಒಳ್ಳೆ ರೀತಿ ಒಳ್ಳೆ ಶಿಕ್ಷಕರಂತಾರ? ಗುಣಮಟ್ಟದ ಶಿಕ್ಷಣ ಕೊಡ್ತೇನೆ ನೀನಂತಾರ? ಇವತ್ತು ನಮ್ಮ ಹೆಣ್ಮಕ್ಳು, ನಮ್ಮ ಮನೆಗೆ ಹೆಣ್ಮಕ್ಳು ಅವರೇ ಖಾಸಗಿ ಶಾಲೆಗೆ ಸೇರಿಸ್ಯಾರೆ, ನೀನು ಸರ್ಕಾರಿ ಶಾಲೆಗೆ ಸೇರಿಸಿ ದುಡ್ಡು ಖರ್ಚಾಕತ್ತಂತ ನೀನು ಹಂಗೆ ಮಾಡಿಯಾ ಅಂತಾರೆ.
ನಾವು ಸರ್ಕಾರದ ಆದೇಶಗಳನ್ನು ಪಾಲಿಸರ್, ನಾವು ಸಂಘಟನೆ, ನಮ್ಮ ಮಕ್ಕಳು ಸರ್ಕಾರಿ ಶಾಲೆಗೆ ಓದ್ಬೇಕನ್ನಾರ, ನಾವು ಸರ್ಕಾರಿ ಶಾಲೆಯಲ್ಲೇ.
ಧನ್ಯವಾದಗಳನ್ನು ಅಡ್ವಾನ್ಸ್ ಆಗಿ ನಾನು ತಿಳಿಸುತ್ತಾ, ನಮ್ಮ ಈ ಒಂದು ಹಿಂದುಳಿದ ತಾಲೂಕಿನಲ್ಲಿ ಉತ್ತಮ ಸತ್ಪ್ರಜೆಗಳನ್ನಾಗಿ ಮಾಡ್ತಕ್ಕಂಥ ಕೆಲಸ ಶಿಕ್ಷಕರದು ಹಾಗೂ ಆ ಸತ್ಪ್ರಜೆಗಳು ಮುಂದಿನ ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡೋದರಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿರುತ್ತವೆ. ಇದಕ್ಕೆಲ್ಲ ಒಬ್ಬ ಮನೆಯ ಹಿರಿಯ ಮುಖಂಡರಾಗಿರ್ತಕ್ಕಂಥ ಅವರೇ ಸರಿ ಇಲ್ಲ ಪಕ್ಷದಲ್ಲಿ ಆ ಮನೆಯ ಸದಸ್ಯರ ಪಾಡೇನು ಅನ್ನುವ ರೀತಿಯಲ್ಲಿ ಈ ಒಂದು ಮನವಿ ಕೊಡೋ ಸಂದರ್ಭದಲ್ಲಿ ಗೊತ್ತಾಗುತ್ತದೆ. ಎಲ್ಲ ವಿಷಯ ಗೊತ್ತಿದ್ದು ಈ ಒಂದು ತಾಲೂಕು ಮಟ್ಟದ ಬಿಸಿಯೂಟ ತಾಲೂಕು ಅಧ್ಯಕ್ಷರ ಸಮ್ಮುಖದಲ್ಲಿ ಮನವಿ ಕೊಡಕ್ಕೆ ಬರ್ತಾರಂತ ಗೊತ್ತಿದ್ದು ಕೂಡ ಇವತ್ತು ಉಡಾಪೆ ಉತ್ತರ ಹೇಳಿ ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತಂದು ಈಗ ಕಣ್ಮುಂದೆ ಕಾಣ್ತಕ್ಕಂಥದ್ದೇ ಇವತ್ತು ಅವ್ರ ಬೇಜವಾಬ್ದಾರಿತನ ಎಷ್ಟರ ಮಟ್ಟಿಗೆ ಇದೆ ಅಂತ ಗೊತ್ತಾಗ್ತದೆ. ಹೀಗಾಗಿ ಇವತ್ತು ನಮ್ಮ ರಾಘವೇಂದ್ರ ಸರ್ ಅವರು ಸಾಕಷ್ಟು ವಿಷಯಗಳು ತಿಳಿಸಿದರು. ಇವೆಲ್ಲ ವಿಷಯ ಕೇಳಿದ್ರೆ ಕೂಡ ಇದಕ್ಕೆ ಈಗಲಾದರೂ ಕೂಡ ಇದು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಸಂಬಂಧಪಟ್ಟಿರ್ತಕ್ಕಂಥ ರಾಜಕಾರಣಿಗಳು ಇದನ್ನು ಎಚ್ಚೆತ್ತುಕೊಂಡು ಈ ನಮ್ಮ ಹಿಂದುಳಿದ ತಾಲೂಕಂತ ಪಟ್ಟಿ ಅಣೆಪಟ್ಟಿ ಕಟ್ಟಿರ್ತಕ್ಕಂಥದ್ದು ಬರೀ ಬಾಯಿ ಮಾತು ಹೇಳ್ತಕ್ಕಂಥದ್ದಲ್ಲ. ಈ ಥರ ಮನವಿಗಳನ್ನು ಸ್ವೀಕರಿಸಿ ಇದನ್ನು ಪರಿಶೀಲನೆ ಮಾಡಿ ಈಗಲಾದರೂ ಕೂಡ ಗುಣಮಟ್ಟದ ಶಿಕ್ಷಣ ಕೊಡಬೇಕೆಂದು ನಾನು ಈ ಮೂಲಕ ಹೇಳುತ್ತಾ, ಮತ್ತು ಇನ್ನೊಂದು ವಿಷಯ ಹೇಳೋಕೆ ನಾನು ಒಂದು ಇಷ್ಟಪಡ್ತಾ ಇದ್ದೀನಿ. ಈಗ ಈ ಒಂದು ಹಿಂದುಳಿದ ತಾಲೂಕು ನಮ್ಮ ಕೂಡ್ಲಿಗಿ ತಾಲೂಕು, ಈ ತಾಲೂಕಿನಲ್ಲಿ ಈಗಿದೆ ಅಂದಮೇಲೆ ಇನ್ನು ಎಲ್ಲ ತಾಲೂಕಿನಲ್ಲಿ ಯಾವ ಪರಿಸ್ಥಿತಿ ಹೇಗಿದೆ ಗೊತ್ತಾಗ್ತಾ ಇಲ್ಲ. ಈಗ ಈ ಲಾಸ್ಟ್ ಇಯರ್ ಈ ಹಿಂದಿರ್ತಕ್ಕಂಥ ಸರ್ಕಾರ RTE ಅಂತಕ್ಕಂಥ ಒಂದು ಯೋಜನೆ ತಗೊಂಬಂದ್ರು. RTE ಯೋಜನೆ ತಂದರೆ ಸರ್ವರಿಗೂ ಕೂಡ ಸಮಾನಾರ್ಥವಾಗಿರ್ತಕ್ಕಂಥ ಒಂದು ಶಿಕ್ಷಣ ಸಿಗಬೇಕು ಬಡ ಮಕ್ಕಳಿಗೆ, ಅಂದರೆ ನಮ್ಮ ಹಿಂದುಳಿದ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹಿಂದುಳಿದ ಬಡ ಮಕ್ಕಳಿಗೆ ಸಿಗಬೇಕಂತ ಒಂದು ಕಾನೂನು ತಗೊಂಬಂದ್ರು. ಅದರೊಳಗೆ RTE ಒಳಗೆ 25% ಒಂದು ಸ್ಕೂಲಿಗೆ ಕೊಡ್ಬೇಕಂದ್ರು. ಉದಾಹರಣೆ ಹೇಳ್ಬೇಕಂದ್ರೆ ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ ನಮ್ಮಂಥ ಬಡವ್ರ ಮಕ್ಕಳು ಇವತ್ತು ನಾವು LKG SLC ವರೆಗೆ ನಾವು ಅಡ್ಮಿಷನ್ ಮಾಡಿಸ್ಬೇಕಂದ್ರೆ ಪ್ರತಿ ವರ್ಷಕ್ಕೆ 1 ಲಕ್ಷದಿಂದ 1.5 ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕಾಗುತ್ತೆ. ನಮಗೆ ಆ ಕಾಲೇಜ್ ಹೆಸರು ಇನ್ನು ಕೇಳಿದ ತಕ್ಷಣ ಭಯ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಸರ್ಕಾರ ಒಳ್ಳೆಯ ಒಂದು ಯೋಜನೆ ಮಾಡಿತ್ತಂತ ಖುಷಿ ಪಟ್ಟಿವಿ. ಹಿಂದಿನ ಸರ್ಕಾರ ಏನು ಮಾಡಿಬಿಡ್ತು, ಅದನ್ನು ತೆಗೆದಾಕ್ಬಿಡ್ತು. ಮತ್ತೆ ಆಮೇಲೆ ನಾವು ಅದರ ಬದಲಾಗಿ ಮತ್ತೆ ಪುನಃ ಮತ್ತೆ ಕಸು ತೊಟ್ಟಿಗೆ ಅಂದರೆ ಈ ಒಂದು ಮನವಿ ಕೊಡೋ ಸಂದರ್ಭದಲ್ಲಿ ಇವತ್ತು ಶಿಕ್ಷಣ ವ್ಯವಸ್ಥೆ ಯಾವ ಮಟ್ಟಕ್ಕೆ ಐತಂತ ಇಲ್ಲಿವರೆಗೆ ನಮ್ಮ ಅಧ್ಯಕ್ಷರು ಹೇಳಿದರು. ಮತ್ತೆ ಪುನಃ ಆ ಆಂಗ್ಲ ಮಾಧ್ಯಮ ಸ್ಕೂಲ್ಗಳನ್ನು ತೆಗೆದಿದ್ದಾರೆ. ಆದರೆ ಕೂಡ ಇವತ್ತು ಒಳ್ಳೆಯ ಸಂಸ್ಥೆಗಳಾಗ ಇವತ್ತು ಅವರು ಖುಷಿ ಪಡ್ತಾರೆ. ಯಾಕೆ ಗೊತ್ತಾ, ಸರ್ಕಾರ ಈ ಒಂದು RTE ಈ ಒಂದು ಯೋಜನೆ ತೆಗೆದುಬಿಟ್ಟಾರಲ್ಲ, ಹಂಗಾಗಿ ಅವರಿಗೆ ಒಬ್ಬ ವಿದ್ಯಾರ್ಥಿಗೆ 1 ಲಕ್ಷ ಡೊನೇಷನ್ ಅಂದರೆ 25 ವಿದ್ಯಾರ್ಥಿಗಳು 25 ಲಕ್ಷ ಉಳಿತಪ್ಪ ಅಂತ ಖುಷಿ ಪಡೋಂಥ ಸಂದರ್ಭ ಖಾಸಗಿ ಸಂಸ್ಥೆಗಳಿಗೆ ಈ ಸರ್ಕಾರ ಮಾಡಿಕೊಟ್ಟಿದೆ ಅಂತ ನಾನು ಈ ಸಂದರ್ಭ ಹೇಳ್ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ.
ಈಗಿದ್ದ ಮೇಲೆ ಅನಿವಾರ್ಯ ಮತ್ತೆ ಕತ್ತೆ ಸತ್ರ ಆಳ್ವಾಡಿ ಅನ್ನಂಗ ಅನಿವಾರ್ಯ ಸರ್ಕಾರಿ ಶಾಲೆ ಹಾಕಿದ್ರೆ ಇಲ್ಲಿರ್ತಕ್ಕಂಥ ಮೇಲುಸ್ತುವಾರಿ ಆಗಿರ್ತಕ್ಕಂಥ BO ಈ ಥರ ಕ್ಷೇತ್ರ ಶಿಕ್ಷಣಾಧಿಕಾರಿ ಈ ಥರ ಇರಬೇಕಾದ್ರೆ, ಇನ್ನು ಕೆಲವೊಂದು ಶಾಲೆಗಳಲ್ಲಿ ನಮ್ಮ ಅಧ್ಯಕ್ಷಗಳಿದ್ರು, ಅವ್ರು ಏನಾದರೂ ಟ್ರಾನ್ಸ್ಫರ್ ಆದರೆ, ವರ್ಗಾವಣೆ ಆದರೆ ಮಕ್ಕಳು ಅವ್ರು ಬೀಳ್ಕೊಡುಗೆ ಸಮಾರಂಭದಲ್ಲಿ ಕಣ್ಣೀರು ಹಾಕಿ ಗೋಗರಿತಾರ. ಅವ್ರಿಗೆ ನಾವು ಮತ್ತೆ ಒಂದ್ಸಲ ನಾವು ಕೃತಜ್ಞತೆ ಸಲ್ಲಿಸಬೇಕು. ಕೆಲವೊಂದು ಉಡಾಪೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ನೋಡ್ರಿ, ಈಗ ಇವರು ಮನವಿಗೆ ಉತ್ತರ ಕೊಡಬೇಕಾಗತ್ತಂತ ಈ ಮಾನ್ಯ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಸಂದರ್ಭದಲ್ಲಿ ತಪ್ಪಿಸ್ಕೊಂಡ್ಬಿಟ್ಟಾರ. ಈಗಲಾದ್ರೂ ಕೂಡ ಅವ್ರಿಗೆ ಮುಂದೆ ಸರ್ಕಾರ ಎಚ್ಚೆತ್ಕೊಂಡು, ಸಂಬಂಧಪಟ್ಟ ಅಧಿಕಾರಿಗಳು, ರಾಜಕಾರಣಿ ಎಚ್ಚೆತ್ಕೊಂಡು ಇವ್ರನ್ನ ಈಗ ಬೇಕಿಲ್ಲ ಅಂದಮೇಲೆ ಅವ್ರನ್ನ ತೆಗೆದಾಕಿ ಇನ್ಮೇಲೆ ಉತ್ತಮ ಒಂದು ಆಡಳಿತ, ಉತ್ತಮ ಶಿಕ್ಷಣ ಕೊಡ್ಬೇಕಂತ ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ.